ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತೆ ಭುಗಿಲೆದ್ದ ಅಸಮಾಧಾನದ ಹೊಗೆ. ಹೈಕಮಾಂಡ್ ನಾಯಕರ ಭೇಟಿಗೆ ಮುಂದಾದ ದಲಿತ ಸಚಿವರು. ದೆಹಲಿಯಲ್ಲೇ ಮೊಕ್ಕಾಂ ಹೂಡಿರುವ ರಾಜಣ್ಣ ಮತ್ತು ಸಾಹುಕಾರ್ ಸತೀಶ್. ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿದ್ದ ಸತೀಶ್ ಜಾರಕಿಹೊಳಿ ಇಂದು ವೇಣುಗೋಪಾಲ್ ಭೇಟಿ ಮಾಡಲಿರುವಂತಹ kn rajanna.
ಅವ್ರ ಹತ್ರ ನಮ್ಮ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಕೆಲವು ಅರ್ಜಿಗಳನ್ನ ಮಾತಾಡೋದಿದೆ. ಅಲ್ಲಿ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗಿ ಬಂದ ಮೇಲೆ ಸುರ್ಜೇವಾಲ ಅವ್ರನ್ನು ಭೇಟಿ ಮಾಡ್ತೀನಿ. ಹೀಗೆ ಯಾರ್ಯಾರು ಭೇಟಿ ಮಾಡ್ತೀನಿ ಎಲ್ಲನೂ ಹಂತದಲ್ಲಿ ಹೋಗೋವಾಗ ನಿಮ್ಗೆಲ್ಲ ಮಾಹಿತಿ ಹೇಳ್ಬಿಟ್ಟು ಹೋಗ್ತೀನಿ.
ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಭೇಟಿ ಮಾಡ್ತೀರಾ
ಸರ್ DK Shivakumar ಅವರು
ಅವ್ರನ್ನೂ ಭೇಟಿ ಮಾಡ್ತೀನಿ.
ಸರ್?
ಹೇಳಿದ್ದಾರೆ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆಗೆ ಚರ್ಚೆ ಬಂದಿದ್ದೀರಿ ಅನ್ನುವಂತ ವಿಷಯಕ್ಕೆ.
ಅವೆಲ್ಲ ಸುಳ್ಳು. ಅವೆಲ್ಲ
ಅವ್ರು ದೊಡ್ಡವರು ಹೋಗಿರ್ತಾರೆ, ಹಿರಿಯ ನಾಯಕರಿಗೆ.
ಅವ್ರು ದೊಡ್ಡ ನಾಯಕರು, ಅವರು ನಾವೆಲ್ಲ ಕಾರ್ಯಕರ್ತರು.
ನಾವು ದೊಡ್ಡ ನಾಯಕರು ಸಣ್ಣ ನಾಯಕರು ಬೇರೆಪ್ಪ. ನಾವು ಕುಬೇರರ ಮಾತ್ರೆಗೆ ಯಾವ್ದು ಪ್ರತಿಕ್ರಿಯೆ ಕೊಡಕ್ ಹೋಗೋದಿಲ್ಲ.
ಸರ್, ಈಗ ನೀವು ನಿನ್ನೆ ಮೈಸೂರಲ್ಲಿ ಹೇಳಿದ್ರಿ ಪೊಲೀಸರು ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ. DK Shivakumar ಅವ್ರು ಹೇಳ್ತಿದ್ರೆ ಪೊಲೀಸರು ಸರಿಯಾಗಿ ಕೆಲಸನೇ ಮಾಡಿದ್ದಾರೆ.
ಇಲ್ಲ, ಅದಕ್ಕೆ ನಾನು ಡೀಟೇಲ್ ಹೇಳ್ತೀನಿ, ಹೇಳೋಷ್ಟು ಇದಾವೆ ಹೇಳ್ತೀನಿ.
ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರದ ಬಗ್ಗೆ ಪ್ರಸ್ತಾಪ ಸಾಧ್ಯತೆ. ಪೂರ್ಣ ಪ್ರಮಾಣದ ಅಧ್ಯಕ್ಷರ ನೇಮಕದ ಬಗ್ಗೆ ಹಾಯಿಗೆ ಒತ್ತಾಯ. ಸಿಎಂ ಬದಲಾವಣೆ ವಿಚಾರದ ಬಗ್ಗೆಯೂ ಕೂಡ ಚರ್ಚೆ ಸಾಧ್ಯತೆ ಇದೆ. ಸಿದ್ದು ಮುಂದುವರೆದ್ರೆ ಏನು, ಬದಲಾಯಿಸಿದ್ರೆ ಏನು ಎನ್ನುವಂತ ಬಗ್ಗೆ ಚರ್ಚೆ. ದಲಿತ ಸಮಾವೇಶಗಳಿಂದ ಪಕ್ಷಕ್ಕೆ ಆಗುವ ಅನುಕೂಲದ ಬಗ್ಗೆ ಕೂಡ ಚರ್ಚೆ. ಹೈಕಮಾಂಡ್ಗೆ ಸವಿಸ್ತಾರವಾಗಿ ವಿವರಣೆಯನ್ನ ನೀಡಲಿರೋ ಸಚಿವ ರಾಜಣ್ಣ. ರಾಹುಲ್ ಗಾಂಧಿ ಭೇಟಿಗೂ ಕೂಡ ಸಮಯವನ್ನ ಕೇಳಿರೋ ಸಚಿವ ರಾಜಣ್ಣ. ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತೆ ಭುಗಿಲೇಳ್ತಾ ಇದೆ ಅಸಮಾಧಾನದ ಹೊಗೆ. ಡಿನ್ನರ್ ಪಾಲಿಟಿಕ್ಸ್ ಮೂಲಕವಾಗಿ ದೊಡ್ಡ ಮಟ್ಟದ ಒಂದು ಬಿರುಗಾಳಿ ಎದ್ದಿತ್ತು ರಾಜ್ಯ ಕಾಂಗ್ರೆಸ್ನಲ್ಲಿ. ಈಗ ಮತ್ತೆ ಒಂದಿಷ್ಟು ಅಸಮಾಧಾನದ ಗಾಳಿ ಬೀಸ್ತಾನೇ ಇದೆ. ಹೈಕಮಾಂಡ್ ನಾಯಕರ ಭೇಟಿಗೆ ಮುಂದಾಗಿದ್ದಾರೆ ದಲಿತ ಸಚಿವರು. ಇನ್ನು ದೆಹಲಿಯಲ್ಲಿದ್ದಾರೆ ರಾಜಣ್ಣ ಮತ್ತು ಸಾಹುಕಾರ ಸತೀಶ್ ಜಾರಕಿಹೊಳಿ ಅವರು. ಈಗಾಗಲೇ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿದ್ದಾರೆ ಸತೀಶ್ ಜಾರಕಿಹೊಳಿ. ಇವತ್ತು ವೇಣುಗೋಪಾಲ್ ಅವರನ್ನ ಭೇಟಿ ಮಾಡಲಿದ್ದಾರೆ kn rajanna ಅವರು.
ಇನ್ನು ಭೇಟಿಯ ಹೊತ್ತಲ್ಲೇ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರದ ಬಗ್ಗೆ ಪ್ರಸ್ತಾಪ ಮಾಡುವಂತ ಸಾಧ್ಯತೆ ಇದೆ. ಈಗಾಗಲೇ dcm dk shivakumar ಅವರು ಕೆಪಿಸಿಸಿಯ ಅಧ್ಯಕ್ಷರಾಗಿದ್ದಾರೆ, ಅಥವಾ ಡಿಸಿಎಂ ಅವರಾಗಿದ್ದಾರೆ, ಇನ್ನು ಪ್ರಬಲ ಖಾತೆಯನ್ನ ಹೊಂದಿದ್ದಾರೆ. ಹೀಗಾಗಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾಗಬೇಕೆನ್ನುವಂತ ಕೂಗು ಹಿಂದಿನಿಂದಲೂ ಕೂಡ ಕೇಳಿ ಬರ್ತಾ ಇದೆ. ಹಾಗಾಗಿ ಇವತ್ತು ಭೇಟಿಯ ಹೊತ್ತಲ್ಲಿ ಮತ್ತೆ ವಿಚಾರವನ್ನ ಪ್ರಸ್ತಾಪ ಮಾಡುವಂತ ಸಾಧ್ಯತೆ ಇದೆ ಸಚಿವ ರಾಜಣ್ಣ ಅವರು. ಹಾಗಾಗಿ ಅಂದ್ರೆ ಪೂರ್ಣ ಪ್ರಮಾಣದ ಅಧ್ಯಕ್ಷರ ನೇಮಕದ ಬಗ್ಗೆ ಹೈಕಮಾಂಡ್ಗೆ ಒತ್ತಾಯ ಮಾಡುವ ಸಾಧ್ಯತೆ ಇದೆ. ಇನ್ನು ಸಿಎಂ ಬದಲಾವಣೆ ವಿಚಾರದ ಬಗ್ಗೆಯೂ ಕೂಡ ಚರ್ಚೆ ಇದೆ. ಸಿದ್ದರಾಮಯ್ಯನವರು ಮುಂದುವರಿದ್ರೆ ಏನು, ಬದಲಾಯಿಸಿದ್ರೆ ಏನು, ಇವೆಲ್ಲ ಕುರಿತಂತೆ ಸವಿಸ್ತಾರವಾಗಿ ಚರ್ಚೆ ಮಾಡಲಿದ್ದಾರೆ. ದಲಿತ ಸಮಾವೇಶಗಳಿಂದ ಪಕ್ಷಕ್ಕಾಗುವಂತ ಅನುಕೂಲದ ಬಗ್ಗೆಯೂ ಕೂಡ ಚರ್ಚೆ ಮಾಡಬಹುದು. ಯಾಕಂದ್ರೆ ಈಗಾಗಲೇ ಪ್ರತ್ಯೇಕ ಸಭೆ ಆಗಬೇಕು, ದಲಿತ ನಾಯಕರು ಈಗಾಗಲೇ ಮುಂಚೂಣಿಯಲ್ಲಿದ್ದಾರೆ, ಸಭೆ ಮಾಡಬೇಕು, ಪ್ರತ್ಯೇಕವಾಗಿ ಸಮಾವೇಶಗಳಾಗಬೇಕು ಅಂತ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ, ರೂಪರೇಷೆಗಳು ರೆಡಿ ಆಗ್ಬಿಟ್ಟಿದೆ. ಹಾಗಾಗಿ ಈ ಬಗ್ಗೆಯೂ ಕೂಡ ಅಂದ್ರೆ ದಲಿತ ಸಮಾವೇಶವನ್ನ ಮಾಡೋದ್ರಿಂದ ಪಕ್ಷಕ್ಕೆ ಏನೇನು ಅನುಕೂಲ ಆಗುತ್ತೆ, ಪ್ಲಸ್ಸು ಮೈನಸ್ಸು ಎಲ್ಲ ರೀತಿಯಾದಂಥ ವಿಚಾರವನ್ನ ಚರ್ಚೆ ಮಾಡುವಂತ ಸಾಧ್ಯತೆ ಇದೆ. ಹೀಗಾಗಿ ಹೈಕಮಾಂಡ್ಗೆ ಇವೆಲ್ಲದರ ಡೀಟೇಲ್ಸ್ ಅನ್ನ ನೀಡಲಿದ್ದಾರೆ ಸಚಿವ ರಾಜಣ್ಣ. ಇದರ ಜೊತೆ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಭೇಟಿಗೂ ಕೂಡ ಸಮಯನ್ನ ಕೇಳಿದ್ದಾರೆ ಸಚಿವ ರಾಜಣ್ಣ. ಈ ಮೂಲಕವಾಗಿ ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತೆ ಒಂದಿಷ್ಟಾದಂತೆ ಈ ಅಸಮಾಧಾನದ ಹೊಗೆ ಕಾಣಿಸ್ತಿದೆ.